ಹಾಯ್, ಹಲೋ, ನಮಸ್ಕಾರ, welcome back to my channel. ನಾವಿದ್ದೀವಿ ಇವಾಗ ಗಯಾ ರೈಲ್ವೆ ಸ್ಟೇಷನಲ್ಲಿ. ಅವರು ನಮಗೆ ಟ್ರೈನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರು ನಾಳಿನ ಪ್ಲ್ಯಾನ್ ಏನೇನು, ಹೇಗೆ ನಡೆಯುತ್ತೆ ಅನ್ನೋದನ್ನು. ಹಾಗೂ ಇಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ತುಂಬಾ ಲೇಟ್ ಆಗಿತ್ತು. ಇವಾಗ ನಾವು ನಡ್ಕೊಂಡು ರೈಲ್ವೆ ಸ್ಟೇಷನ್ನ ಪಾರ್ಕಿಂಗ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ನಮಗೆ ಬಸ್ ಅರೇಂಜ್ ಆಗಿದೆ. ನಾನು ನಿಮಗೆ ಬಸ್ಸಲ್ಲಿ ಸಿಗ್ತೀನಿ.
ಏನ್ ನಿದ್ದೆನೇ ಬರಲ್ವಾ?
ಪಾರ್ಕಿಂಗ್ ಹುಡ್ಕೊಂಬಂದು ಬಸ್ ಹತ್ತೋಷ್ಟರಲ್ಲೇ ಸಾಕಾಯಿತು. ಇವಾಗ ತುಂಬ ನಿದ್ದೆ ಬರ್ತಾ ಇದೆ. ನಾನು ನಿಮಗೆ ರೂಮ್ ಹತ್ರ ಹೋಗಿ ಸಿಗ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ರಾತ್ರಿ ನಾವು ರೂಮ್ ಹತ್ರ ಹೋಗೋಷ್ಟರಲ್ಲೇ ತುಂಬ ಲೇಟಾಗಿ ಹೋಗಿತ್ತು ಹಾಗೂ ನಮಗೂ ಟಯರ್ಡ್ ಆಗಿತ್ತು. ಅದಕ್ಕೆ ಮಲ್ಕೊಂಬಿಟ್ರಿ, ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಬೆಳಗ್ಗೆ ಬೇಗ ಎದ್ದು ರೂಮ್ ಚೆಕ್ಔಟ್ ಮಾಡಿ ಅಲ್ಲಿಂದ ಆಟೋ ಮಾಡಿಕೊಂಡು ಬೋಧ್ಗಯದಲ್ಲಿರುವ ಮಹಾಬೋಧಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವಿರೋ ಜಾಗದಿಂದ 2 ಕಿಲೋಮೀಟರ್ ಇತ್ತು. ಇವಾಗ ಇಲ್ಲಿ ಲಗೇಜು ಮತ್ತು ಫೋನು ಅಲೋ ಇಲ್ಲ, ಹಾಗಾಗಿ ನಾವು ಲಾಕರಲ್ಲಿ ಇಟ್ಟು ಹೋಗಬೇಕು. ನಾವು ಈ ವಿಡಿಯೋನ ದರ್ಶನ ಮುಗಿಸ್ಕೊಂಬಂದು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನಿಮಗೂ ಸಹ ದೇವಸ್ಥಾನ ತೋರಿಸೋಣ ಅಂತ. ಅಲ್ಲಿ ಕಾಣಿಸ್ತಿರೋ ಗೋಪುರನೇ ದೇವಸ್ಥಾನ. ಇಲ್ಲಿಂದ ನಾವಿವಾಗ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಹಾಬೋಧಿ ದೇವಸ್ಥಾನದಲ್ಲಿ ನಾವು ಹೋಗಿದ್ದ ಹಿಂದಿನ ದಿನ ವಿಶೇಷ ದಿನವಾಗಿತ್ತು. ಏನಂದರೆ ಬುದ್ಧನು ಧ್ಯಾನಕ್ಕೆ ಕೂತ ದಿನ ಆಗಿತ್ತು. ದೇವಸ್ಥಾನದಲ್ಲಿ ತುಂಬ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಹಾಗೂ ರಶ್ ಇತ್ತು. ದರ್ಶನ ಮಾಡಿಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು. ಅಷ್ಟರಲ್ಲಿ ನಮಗೆ ಹೊಟ್ಟೆನೂ ಹಸಿತಿತ್ತು. ಬ್ರೇಕ್ಫಾಸ್ಟ್ ಮಾಡಿ ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಾವಿವಾಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಟೋ ಮಾಡಿಕೊಂಡು ಬೋಧ್ಗಯದಲ್ಲಿ ಇರುವ ಡಿಫ್ರೆಂಟ್ ಸ್ಟೈಲ್ಸ್ ಆಫ್ ಬುದ್ಧ ದೇವಸ್ಥಾನಗಳನ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಹೋಗಿದ್ದು ನಾವು ಗ್ರೇಟ್ ಬುದ್ಧ ಸ್ಟ್ಯಾಚು ಹತ್ರ. ಇಲ್ಲಿ ತುಂಬ ಚೆನ್ನಾಗಿತ್ತು. 80 ಫೀಟ್ ಬುದ್ಧ ಇತ್ತು ಇಲ್ಲಿ. ಒಂದಷ್ಟು ಫೋಟೋಸು ವೀಡಿಯೋಸ್ನ ಮಾಡಿಕೊಂಡು ಇಲ್ಲಿಂದ ನಾವು ಇವಾಗ ಹೋಗ್ತಾ ಇರೋದು ಇನ್ನೊಂದು ಡಿಫ್ರೆಂಟ್ ಸ್ಟೈಲ್ ಇರುವ ಬುದ್ಧ ದೇವಸ್ಥಾನಕ್ಕೆ. ಗ್ರೇಟ್ ಬುದ್ಧ ಸ್ಟ್ಯಾಚು ಪಕ್ಕದಲ್ಲೇ ಈ ದೇವಸ್ಥಾನ ಕೂಡ ಇರೋದು. ಇಲ್ಲೇ ಒಂದು ಸ್ವಲ್ಪ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿಂದ ಸ್ವಲ್ಪ ದೂರ ಆಟೋಲ್ಲಿ ಬಂದ್ರಿ. ಇದು ಜಪಾನ್ ಸ್ಟೈಲ್ ಬುದ್ಧ ಅಂತ ಹೇಳಿದ್ರು. ಒಳಗಡೆ ಆರ್ಕಿಟೆಕ್ಟ್ ಪೇಂಟಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಇವಾಗ ಇಲ್ಲಿಂದ ನಾವು ಇನ್ನೊಂದು ಡಿಫ್ರೆಂಟ್ ಸ್ಟೈಲ್ ಬುದ್ಧ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದು ಥೈಲ್ಯಾಂಡ್ ಸ್ಟೈಲ್ ಬುದ್ಧ ಟೆಂಪಲು. ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ, ರಾಯಲ್ ಆಗಿ ಲುಕ್ ಕೊಡುತ್ತೆ ಈಚೆಯಿಂದ. ನಮಗಂತೂ ತುಂಬಾ ಇಷ್ಟ ಆಯಿತು ಬುದ್ಧ ದೇವಸ್ಥಾನಗಳು. ನೀವು ಕೂಡ ಒಂದ್ಸತಿ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಈಗ ನಾವು ಅಲ್ಲಿಂದ 1 ಕಿಲೋಮೀಟ್ರಷ್ಟು ದೂರ ಬಂದಿದ್ದೀವಿ. ಇಲ್ಲಿ ಭೂತಾನ್ ಸ್ಟೈಲ್ ಆಫ್ ಬುದ್ಧ ದೇವಸ್ಥಾನನ ನಾವು ಇವಾಗ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಒಳಗೋಗಿ ನೋಡ್ಕೊಂಬರೋಣ. ನೀವು ಗಯಾಗೆ ಬಂದರೆ ಬೋಧ್ ಗಯಾನ ನೋಡೋದನ್ನು ಮಿಸ್ ಮಾಡ್ಕೊಬೇಡಿ. ಯಾಕಂದರೆ ಇಲ್ಲಿ ತುಂಬ ಪೀಸ್ಫುಲ್ಲಾಗಿರುತ್ತೆ ಜಾಗ ಮತ್ತು ಒಂದೇ ಜಾಗದಲ್ಲಿ ನೀವು ಬೇರೆ ಬೇರೆ ದೇಶದ ಬುದ್ಧ ದೇವಸ್ಥಾನಗಳನ್ನ ಇಲ್ಲಿ ನೋಡ್ಬೋದು. ನೀವು ಇಲ್ಲಿ ಬರೋದನ್ನು ಮಿಸ್ ಮಾಡ್ಕೊಬೇಡಿ. ಇಲ್ಲಿಂದ ನಾವಿವಾಗ 3ರಿಂದ 4 ಕಿಲೋಮೀಟರ್ ದೂರದಲ್ಲಿರುವ ಬಾಂಗ್ಲಾದೇಶ್ ಸ್ಟೈಲ್ 100 ಫೀಟ್ ಸ್ಲೀಪಿಂಗ್ ಬುದ್ಧನ ನೋಡೋಕ್ಕೆ ಬಂದಿದ್ದೀವಿ. ಇಷ್ಟು ಪ್ಲೇಸಸ್ ಕವರ್ ಮಾಡೋಷ್ಟರಲ್ಲೇ ಮಧ್ಯಾಹ್ನ ಆಗೋಗಿತ್ತು. ಅದರಲ್ಲೂ ನಮಗೆ ಹೊಟ್ಟೆ ಹಸಿತಿತ್ತು, ಬೆಳಗ್ಗೆ ನಾಷ್ಟ ಬೇಗ ಮಾಡಿದ್ರಿಂದ. ನಾವಿವಾಗ ಫುಡ್ ಪಾಯಿಂಟ್ ಹತ್ರ ಹೋಗಿ ಊಟ ಮಾಡಿ ನಮಗೆ ಇನ್ನೂ ಒಂದು ಸ್ವಲ್ಪ ಟೈಮ್ ಇದೆ, ಅದರಿಂದ ನಾವು ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ತುಂಬ ಚೆನ್ನಾಗಿರೋ ಬುದ್ಧಂದು ಶೋ ಪೀಸಸ್ಸು, ಡ್ರೆಸ್ಸು ಎಲ್ಲ ಇತ್ತು. ಹಾಗಾಗಿ ಎಷ್ಟೊಂದು ಅಂಗಡಿಗಳೆಲ್ಲ ನೋಡಿ ನಾವು ತಗೊಂಡು ಬಂದ್ವಿ. ನಾವಿವಾಗ ಬಸ್ಸಲ್ಲಿ ಬೋಧ್ಗಯೆಯಿಂದ ಗಯಾಗೆ ಹೋಗ್ತಾ ಇದ್ದೀವಿ. ಗಯಾದಲ್ಲಿರುವ ವಿಷ್ಣುಪಾದ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಪಿಂಡ ಪ್ರದಾನ ಮಾಡೋದೇ ವಿಶೇಷವಾಗಿದೆ. ಈ ದೇವಸ್ಥಾನದಲ್ಲಿ ಫೋನ್ ಅಲೋ ಇಲ್ಲದಿರೋದ್ರಿಂದ ಒಳಗಡೆ ವಿಡಿಯೋ ಮಾಡಿಲ್ಲ, ಈಚೆಯಿಂದನೇ ತೋರಿಸ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ ಕಾಶಿ ಯಾತ್ರೆ ಕಂಪ್ಲೀಟ್ ಆಗುತ್ತೆ. ಪ್ಯಾಕೇಜಲ್ಲಿ ಕೊಟ್ಟಿರೋ ಪ್ಲೇಸಸ್ ಎಲ್ಲ ಕವರ್ ಮಾಡಿದ್ದೀವಿ. ಇಲ್ಲಿಂದ ನಾವಿವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ನಾನು ಯಾವ್ಯಾವ ಪ್ಲೇಸಿಗೆ ಹೋಗ್ತೀನಿ ಅಂತ ನಿಮಗೆ ಗೊತ್ತಾಗಬೇಕು ಅಂದರೆ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.